Hi friends, welcome welcome back to my YouTube channel. So ಇವತ್ತು ಬಂದು ನನ್ನ ಒಂದು ಫುಡ್ ರೊಟೀನ್ ಹೇಗಿದೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ನನಗೆ ಸಿಕ್ಸ್ ಮಂತ್ಸ್ ರನ್ನಿಂಗಲ್ಲಿದೆ. ಸೊ ನಾನು ಏನೆಲ್ಲ ತಿಂತೀನಿ ಡೈಲಿ ಏನು ಅನ್ನೋದನ್ನ, ಹೇಗೆ ನಾನು ಫುಡ್ನ ಮ್ಯಾನೇಜ್ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಟೈಮ್ ಬಂದು ಆಲ್ಮೋಸ್ಟ್ ಸಿಕ್ಸ್ ತರ್ಟಿ ಆಗ್ತಾ ಬಂದಿದೆ, ಸಿಕ್ಸ್ ತರ್ಟಿ ಸೆವೆನ್ ಆಗ್ತಾ ಬಂದಿದೆ. ನಾನಿವತ್ತು ಫೈವ್ ತರ್ಟಿಗೆ ಎದ್ದಿದ್ದೀನಿ. ಯೂಶ್ವಲಾಗಿ ನಾನು ಎದ್ದೇಳೋದು ಸಿಕ್ಸ್ ತರ್ಟಿ ಸೆವೆನಿಗೆ ಎದ್ದೇಳೋದು. ಬಟ್ ಮಗನಿಗೆ ಎಕ್ಸಾಮ್ಸ್ ಇದೆ ನಾಳೆಯಿಂದ, ಅದಕ್ಕೋಸ್ಕರ ಅವನ್ನ ಓದಿಸ್ಬೇಕಲ್ಲ, ಅದಕ್ಕೋಸ್ಕರ ಅವನೊಬ್ಬನೇ ಎಬ್ಸಿ ಕೂರಿಸಿದ್ರೆ ನಿದ್ದೆ ಮಾಡ್ತಾನೆ, ಅದಕ್ಕೋಸ್ಕರ ಅಂತ ಅಂದ್ಬಿಟ್ಟು ನಾನು ಕೂಡ ಅವನ ಜೊತೆ ಫೈವ್ ತರ್ಟಿಗೆ ಎದ್ದಿದ್ದೀನಿ. ಸೊ ಓದ್ತಾ ಇದ್ದಾನೆ ಅವನು, ಅವನು ಓದಿಸ್ಕೊಂಡು ನನ್ನ ಕೆಲಸಗಳನ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಫೈವ್ ತರ್ಟಿಗೆ ಎದ್ದರೆ ನಂದೆಲ್ಲ ಫ್ರೆಶ್ ಅಪ್ ಎಲ್ಲ ಆಗೋಷ್ಟರಲ್ಲಿ ಫೈವ್ ಫಾರ್ಟಿ ಆಗುತ್ತೆ, ಫೈವ್ ಫಾರ್ಟಿ ಫೈವ್ ಫಿಫ್ಟಿ ಆಗುತ್ತೆ. ಸೊ ದೇವ್ರಿಗೊಂದು ನಮಸ್ಕಾರ ಮಾಡಿ ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿ ನನ್ನ ರೊಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋಲಿ. Six second try first trimester ಅಲ್ಲಿ ನನ್ನ ರೊಟೀನ್ ಹೇಗಿತ್ತು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು ಅದಕ್ಕೆ. ಇವಾಗ ಫುಲ್ ಆಫ್ ಚೇಂಜ್ ಆಗಿದೆ. ಸೆಕೆಂಡ್ ಟ್ರೈಮಿಸ್ಟರ್ ರೊಟೀನ್ ಅಂತೂ ಫುಲ್ ಚೇಂಜ್ ಇದೆ. ಸೊ ಅದನ್ನ ಕೂಡ ನಿಮ್ಮ ಜೊತೆ ಆದಷ್ಟು ಬೇಗ ಶೇರ್ ಇವತ್ತು ನನ್ನ ಫುಡ್ ರೊಟೀನ್ ಏನಿರುತ್ತೆ ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ಹೊತ್ತೆಲ್ಲ ಮಾಡಿ ನಾನು six six ten six fifty ನನಗೆ ಥೈರಾಯ್ಡ್ ಟ್ಯಾಬ್ಲೆಟ್ನ ತೊಗೊಂಡೆ. ಎದ್ದಿದ ತಕ್ಷಣ ತೊಗೊಂಡಿಲ್ಲ, ಸ್ವಲ್ಪ ವಾಕೆಲ್ಲ ಮಾಡಿ ಆ ಥರ ತೊಗೋತಾ ಇದ್ದೀನಿ ಇವಾಗ. ಸೊ ನೋಡೋಣ, ಅಂದರೆ ಸ್ವಲ್ಪ ಚೇಂಜ್ ಮಾಡಿದ್ದೀನಿ, ಬಟ್ ಎದ್ದಿದ ತಕ್ಷಣ ತೊಗೊಳ್ಳೋದೇ ಬೆಸ್ಟು. ಸೊ ಥೈರಾಯ್ಡ್ ಟ್ಯಾಬ್ಲೆಟ್ನ ತೊಗೊಂಡಿದ್ದೆ. ಈಗ ಬಿಸಿ ನೀರು ಮತ್ತು ಡ್ರೈ ಫ್ರೂಟ್ಸ್ ಏನು ನೆನೆಸಿಟ್ಟಿದ್ನಲ್ಲ, ಸೊ ಅದನ್ನ ತೊಗೊಳ್ಳೋಣ ಬನ್ನಿ.
ಬೆಳಗ್ಗೆ ಎದ್ದ ತಕ್ಷಣ ನಾನು ನಾರ್ಮಲಾಗಿ ಥೈರಾಯ್ಡ್ ಟ್ಯಾಬ್ಲೆಟ್ ತೊಗೋಬೇಕಲ್ಲ, ಆಗ ಕೋಲ್ಡ್ ವಾಟರಲ್ಲೇ ಒಂದು ಫುಲ್ ಗ್ಲಾಸ್ ವಾಟರಲ್ಲಿ ಟ್ಯಾಬ್ಲೆಟನ್ನು ತೊಗೊಂಡಿರ್ತೀನಿ. ಅದಾದಮೇಲೆ ಒಂದು ಫೋರ್ಟಿ ಮಿನಿಟ್ಸ್ ಆದರೂ ಬ್ರೇಕ್ ಇರುತ್ತೆ, ಒನ್ ಅವರ್ ಇಲ್ಲ ಫೋರ್ಟಿ ಮಿನಿಟ್ಸ್ ಬ್ರೇಕ್ ಒಳಗೆ ಒಂದು ಸ್ವಲ್ಪ ಬಿಸಿ ನೀರು, ಬೆಚ್ಚಗಿರೋವಂತಹ ನೀರನ್ನು ಕುಡಿತೀನಿ. ನನಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಅಂತ ಅನಿಸುತ್ತೆ. ಗ್ಯಾಸ್ಟ್ರಿಕ್ ಅಂದರೆ ಎದೆ ಉರಿ, ಗಂಟ್ಲು ಉರಿ ಈ ಥರ ಏನೂ ಆಗಲ್ಲ. ಒಂದು ಸ್ವಲ್ಪ ಚೆಸ್ಟ್ ಕೆಳಗೆ ಸ್ವಲ್ಪ ಪೇಯ್ನ್ ಬರುತ್ತೆ. ಡಾಕ್ಟರ್ನ ಕೇಳಿದ್ದಕ್ಕೆ ಅಸಿಡಿಟಿ ಆದರೂ ಆಗಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಒಂದು ಸ್ವಲ್ಪ ಬಿಸಿ ನೀರನ್ನ ಕುಡಿದ್ಬಿಡ್ತೀನಿ, ಡೈಜೆಷನ್ ಪ್ರಾಬ್ಲಮ್ ಎಲ್ಲ ಕಡಿಮೆ ಆಗುತ್ತಲ್ವ ಅಂತ. ಅದಾದಮೇಲೆ ನಾನು ರಾತ್ರಿಯೇ ಬಾದಾಮಿ ಮತ್ತು ಬ್ಲ್ಯಾಕ್ ಗ್ರೇಪ್ಸನ್ನು ನೆನೆಸಿಟ್ಟಿರ್ತೀನಿ. ಒಂದು ಐದು ಬಾದಾಮಿ ಹಾಗೆ ಒಂದು ಏಳೆಂಟು ಗ್ರೇಪ್ಸನ್ನು ನೆನೆಸಿಟ್ಟಿರ್ತೀನಿ. ಬ್ಲ್ಯಾಕ್ ಗ್ರೇಪ್ಸು ಒಂದು ಟೆನ್ ತೊಗೋಬೋದು ಆರಾಮಾಗಿ. ಬ್ಲ್ಯಾಕ್ ಗ್ರೇಪ್ಸ್ ತಿನ್ನೋದ್ರಿಂದ ಬ್ಲಡ್ ಇಂಪ್ರೂವ್ಮೆಂಟ್ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಬೆಳಗ್ಗೆನೇ ಅದನ್ನ ತೊಗೊಂಡ್ಬಿಡ್ತೀನಿ. ಯೂಶ್ವಲಾಗಿ ನಾನು ಎದ್ದೇಳೋದು ಸಿಕ್ಸ್ ತರ್ಟಿ ಇಲ್ಲ ಸೆವೆನ್ ಒಳಗೆ ಎದ್ದೇಳೋ ಅಂಥದ್ದು. ಇದೆಲ್ಲ ಒಂದು ಸೆವೆನ್ ಎಲ್ಲ ಎದ್ದರೆ ಏಯ್ಟ್ ಒಳಗೆ ಇದನ್ನೆಲ್ಲ ಕಂಪ್ಲೀಟ್ ಮಾಡ್ಕೋತೀನಿ. ಇವತ್ತು ಫೈವ್ ತರ್ಟಿಗೆ ಎದ್ದಿದ್ನಲ್ಲ, ಸ್ವಲ್ಪ ಬೇಗ ತಗೋತಾ ಇದ್ದೀನಿ ಅಷ್ಟೇ. ಡಿಪೆಂಡ್ಸ್ ಅಪಾನ್, ದಿನ ಒಂದೇ ಥರ ಎದ್ದೇಳ್ತೀನಿ ಅಂತ ಹೇಳೋಕ್ಕಾಗಲ್ಲ, ಡಿಪೆಂಡ್ಸ್ ಅಪಾನ್ ಕೆಲಸ ಹೇಗಿರುತ್ತೆ ಹಾಗೆ. ಇದೆರಡನ್ನೂ ತೊಗೊಂಡಾದಮೇಲೆ ಟಿಫನ್ಗೆ ರೆಡಿ ಮಾಡ್ಕೋತೀನಿ. ಒಂದೇ ಸರಿ ಎಲ್ಲ ಕೆಲಸಗಳನ್ನೂ ಮಾಡಿಕೊಂಡು ಸ್ಟ್ರೈನ್ ಮಾಡ್ಕೊಳ್ಳಲ್ಲ ನಾನು, ಒಂದೊಂದಾಗಿ ಒಂದೊಂದಾಗಿ ಕೆಲಸಗಳನ್ನ ಮಾಡ್ಕೊಳ್ಳೋದು ಪ್ರೆಗ್ನೆನ್ಸಿಯಲ್ಲಿ ತುಂಬ ಬೆಸ್ಟು. ಯಾಕೆಂದರೆ ಒಂದೇ ಸಮ ನಿಂತು ಕೆಲಸ ಮಾಡಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಇವತ್ತು ಟಿಫನ್ಗೆ ಅಕ್ಕಿ ರೊಟ್ಟಿನ ಮಾಡೋಣ ಅಂತ ಅಂದ್ಕೊಂಡೆ.
ಬಿಸಿ ನೀರನ್ನ ಕಾಯಿಸ್ಕೊಂಡು ಕ್ಯಾರೆಟು ಕ ಮತ್ತು ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕಿ ಅಕ್ಕಿ ರೊಟ್ಟಿ ಮಾಡೋಣ, ಚೆನ್ನಾಗಿರತ್ತೆ ಎಲ್ಲ ಆ ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಾಡಿದ್ರೆ ಅಂತ ಅಂದ್ಬಿಟ್ಟು. ಯೂಶ್ವಲಾಗಿ ನಾನು ಬೆಳಗ್ಗಿನ ರೈಸ್ ಐಟಮ್ ಏನೂ ಮಾಡೋಕ್ಕೆ ಹೋಗೋದಿಲ್ಲ. ಏನಾದರೂ ಚಪಾತಿ, ಉಪ್ಪಿಟ್ಟು, ಶಾವಿಗೆ ಉಪ್ಪಿಟ್ಟು, ಅವಲಕ್ಕಿ ಈ ಥರ ಏನಾದರೂ ಒಂದು ಮಾಡ್ಕೋತೀನಿ. ಇದು ರೈಸೇ ಅಕ್ಕಿ, ಬಟ್ ರೈಸೇ ಬೆಳಗ್ಗೆ ಬೆಳಗ್ಗೆ ತಿನ್ನೋಕ್ಕೆ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಅಂತಂದ್ಬಿಟ್ಟು ಅಕ್ಕಿ ರೊಟ್ಟಿ ಚಟ್ನಿನ ಮಾಡ್ಕೊಬಿಡೋಣ. ಹಾಗೆ ಸಾಂಬಾರು ಕೂಡ ಮಾಡಬೇಕಾಗತ್ತೆ. ಇವತ್ತು ಬೆಳಗ್ಗೆನೇ ಮಾಡಿಬಿಡ್ತೀನಿ, ಏಕೆಂದರೆ ಮಗನಿಗೆ ಎಕ್ಸಾಮ್ಸ್ ಸ್ಟಾರ್ಟ್ ಆಗೋದ್ರಿಂದ ಸ್ಟಾರ್ಟ್ ಆಗ್ತಾರೋದ್ರಿಂದ ಅವನಿಗೆ ಮಧ್ಯಾಹ್ನ ಟ್ವೆಲ್ ಫಾರ್ಟಿ ಫೈಗೆಲ್ಲ ಬಿಟ್ಬಿಡ್ತಾರೆ. ಸೊ ಅದಕ್ಕೆ ನಾನು ಶಾಪ್ಗೆ ಹೋಗೋಕ್ಕಾಗಲ್ಲ, ಏಕೆಂದರೆ ನಾನು ಶಾಪ್ಗೆ ಹೋಗಿ ಮನೆ ಕೆಲಸ ಮುಗಿಸಿ ಹೋಗೋಷ್ಟರಲ್ಲೇ ಲೆವೆನ್ ಲೆವೆನ್ ತರ್ಟಿ ಆಗಿಬಿಡುತ್ತೆ. ಮತ್ತು ಟ್ವೆಲ್ ತರ್ಟಿಗೆಲ್ಲ ವಾಪಸ್ ಬರಬೇಕಲ್ಲ, ಅದಕ್ಕೋಸ್ಕರ ಯಾಕೆ ಹಸ್ಬೆಂಡ್ ಬಾಕ್ಸಿಗೆ ಕಟ್ಬಿಡು, ಅವ್ನು ಬಂದಮೇಲೆ ಅವನು ಓದಿಸು ನೀನು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಇಲ್ಲಿ ಟಿಫನ್ಗೆ ಚಟ್ನಿ ಮತ್ತು ಅಕ್ಕಿ ರೊಟ್ಟಿಗೆ ಎರಡಕ್ಕೂ ರೆಡಿ ಮಾಡಿಬಿಟ್ಟು ಆಮೇಲೆ ಹಾಲು ಕುಡಿಯೋ ಅಂಥದ್ದು. ಒಂದು ಸ್ವಲ್ಪ ಬ್ರೇಕ್ ಸಿಗುತ್ತಲ್ಲ, ಇದೇ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆದರೂ ತೊಗೊಳುತ್ತೆ ರೆಡಿ ಮಾಡೋಕ್ಕಾದ್ರೂ, one hour forty five minutes ತೊಗೊಳುತ್ತೆ. ಅದಾದಮೇಲೆ ಇವಾಗ ಹಾಲು ಕುಡಿಯೋಣ ಅಂತ ಕುಡಿತಾ ಇದ್ದೀನಿ. ಹಾಲಿಗೆ ಯೂಶ್ವಲಿ ನಾನು ಮುಂಚೆ ಮದರ್ ಹಾರ್ಲಿಕ್ಸ್ನ ಯೂಸ್ ಮಾಡ್ತಾಯಿದ್ದೆ. ಈಗ ಡಾಕ್ಟರೇ ಪ್ರೋಟೀನ್ ಪೌಡರ್ನ ಕೊಟ್ಟಿದ್ದಾರೆ. ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಪ್ರತಿಯೊಂದಕ್ಕೂ, because ಸುಪ್ರಭಾತ ಹಾಕ್ಬಿಟ್ಟಿದ್ದೆ, ಸೊ ಅದೇ ಸೌಂಡ್ ಬರ್ತಾಯಿತ್ತು, ಮತ್ತು ಕಾಪಿರೈಟ್ಸ್ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಹಾಲು ಜೊತೆ ರಸ್ಕ್ನ ತೊಗೋತೀನಿ, ಒಂದು ಎರಡು ಇಲ್ಲ ಮೂರು ರಸ್ಕನ್ನ ತೊಗೋತೀನಿ. ಮಗ ಕುತ್ಕೊಂಡು ಓದ್ತಾ ಇದ್ದ, ಸೊ ಅವನ ಜೊತೆ ಏನೋ ಮಾತಾಡಿಕೊಂಡು ಹಾಗೆ ಹಾಲು ಕುಡಿತಾ ಇದ್ದೀನಿ. ನಿಮಗೆ ಡಾಕ್ಟರ್ ಏನೂ ಪ್ರೋಟೀನ್ ಪೌಡರ್ ಕೊಟ್ಟಿಲ್ಲ ಅಂದರೆ ನೀವು ಮದರ್ ಹಾರ್ಲಿಕ್ಸ್ನ ತೊಗೋಬೋದು. ಅದಾದಮೇಲೆ ಇಲ್ಲಿ ಹಾಂ ಮಗನ ಕಳಿಸಿ ಅವನಿಗೆಲ್ಲ ಟಿಫನ್ ಮಾಡಿ ಅವನ್ನೆಲ್ಲ ರೆಡಿ ಮಾಡಿ ಕಳಿಸಿ ಇಲ್ಲಿ ಟಿಫನ್ನು ಸಾಂಬಾರು ಎರಡೂ ಕೂಡ ರೆಡಿ ಮಾಡಿಬಿಡ್ತೀನಿ. ಹಾಗಲಕಾಯಿ ಸಾಂಬಾರು ಕಾಳು ಹಾಕಿ ಹಾಗಲಕಾಯಿ ಸಾಂಬಾರನ್ನು ಮಾಡಿದ್ದೆ. ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಟಿಫನ್ಗೆ. ಸೊ ಇದನ್ನ ತೊಗೋತಾ ಇದ್ದೀನಿ. Almost nine thirty nine forty ಒಳಗೆ, ಟೆನ್ ಓ ಕ್ಲಾಕ್ ಒಳಗೆ ಆದಷ್ಟು ನೈನ್ ಫಾರ್ಟಿ ನೈನ್ ಫಿಫ್ಟಿ ಒಳಗೇ ಹಸ್ಬೆಂಡ್ ಹೋಗೋಷ್ಟರಲ್ಲೇ ಹಸ್ಬೆಂಡ್ ಜೊತೆನೇ ಟಿಫನ್ ತಿಂದ್ಬಿಡ್ತೀನಿ. ಇವತ್ತು ಅಕ್ಕಿ ರೊಟ್ಟಿ ಚಪಾತಿ ಏನಾದರೂ ಮಾಡಿದ್ರೆ ಹಸ್ಬೆಂಡ್ ಜೊತೆ ತಿನ್ನೋಕ್ಕಾಗಲ್ಲ, ಯಾಕಂದರೆ ಬಿಸಿ ಬಿಸಿ ಮಾಡಿಕೊಡ್ತೀನಿ. ನಮ್ಮ ಮನೇಲಿ ಹೇಗೆ ಅಂದರೆ ಅಕ್ಕಿ ರೊಟ್ಟಿ ಇರ್ಬೋದು, ಚಪಾತಿ, ದೋಸೆ ಇದೆಲ್ಲ ಬಿಸಿ ಬಿಸಿ <laughs> ಮಾಡುವಂಥದ್ದು.
ಊಟ ಆಯಿತು. ಊಟ ಆಗಿ ಒಂದು ಟೆನ್ ಮಿನಿಟ್ಸ್ ಆದಮೇಲೆ ಟ್ಯಾಬ್ಲೆಟ್ನ ತೊಗೋತೀನಿ. ನೀರು ಅಷ್ಟೇ, ಮುಂಚೆ ಹಂಗೆ ತೊಗೊಬಿಡ್ತಿದ್ದೆ. ಬಟ್ ಮೊನ್ನೆ ಏನು ಗ್ಯಾಸ್ಟ್ರಿಕ್ ಆಯ್ತಲ್ಲ, ಅದಾದಮೇಲೆ ನಾನೊಂದಷ್ಟು ವೀಡಿಯೋಸನ್ನೆಲ್ಲ ನೋಡಿದೆ. ಊಟ ಆಗಿದ ತಕ್ಷಣ ಹೊಟ್ಟೆ ತುಂಬ ನೀರು ಕುಡಿಬಾರ್ದು, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ. ಅದಕ್ಕೆ ಒಂದು ಟೆನ್ ಮಿನಿಟ್ಸ್ ಬ್ರೇಕ್ ಕೊಡ್ತೀನಿ. ತುಂಬ ಹೊತ್ತಾಗಲ್ಲ, ನಂಗೆ ನೀರು ಕುಡಿದು ಬಿಡಬೇಕು. ಒಂದು ಟೆನ್ ಮಿನಿಟ್ಸ್ ಬ್ರೇಕ್ ಕೊಡ್ತೀನಿ. ಬ್ರೇಕ್ ಕೊಟ್ಟಾದಮೇಲೆ ನೀರು, ಟ್ಯಾಬ್ಲೆಟ್, ಐರನ್ ಟ್ಯಾಬ್ಲೆಟ್ ಒಂದು ಕೊಟ್ಟಿದ್ದಾರೆ. ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ ಇತ್ತು ಮಾರ್ನಿಂಗು, ಖಾಲಿ ಆಗಿದೆ ಅದು. ಸೊ ಅದಕ್ಕೆ ಐರನ್ ಟ್ಯಾಬ್ಲೆಟ್ ಒಂದು ಫೋಲಿಕ್ ಆಸಿಡ್ ತೊಗೋತಾ ಇದ್ದೆ. ಡಾಕ್ಟರ್ ಹೇಳಿದ್ರು ಎಷ್ಟಿದೆ ಅಷ್ಟು ತೊಗೊಳ್ಳಿ, ಆಮೇಲೆ ಏನು ಬೇಡ, ಫೋಲಿಕ್ ಆಸಿಡ್ ಸಿಕ್ಸ್ ಮಂತ್ಸ್ ಬರ್ತಲ್ಲ ಅಂತ. ಸೊ ಅದಕ್ಕೆ ಐರನ್ ಟ್ಯಾಬ್ಲೆಟ್ ಒಂದಿದೆ ಬೆಳಗ್ಗೆ, ಅದನ್ನ ತೊಗೋತಾ ಇದ್ದೀನಿ.
ನೀರು ಎಷ್ಟು ಕುಡಿತೀರಾ ಅಷ್ಟು ಒಳ್ಳೆಯದು. ಪ್ರೆಗ್ನೆನ್ಸಿಯಲ್ಲಂತೂ ನಿಮಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್, ಮೋಷನ್ ಪಾಸ್ ಮಾಡುವಾಗ ತುಂಬ ಪೇಯ್ನ್ ಆಗುತ್ತೆ, ಇದೆಲ್ಲ ಆಗುತ್ತಲ್ಲ. ಸೊ ನೀರು ಚೆನ್ನಾಗಿ ಕುಡಿದುಬಿಟ್ರೆ ನೀವು ಒಂದೇ ಸತಿ ಅಂತೂ ನೀರು ಕುಡಿಯೋಕ್ಕಾಗಲ್ಲ. ಅವಾಗವಾಗ ನೀವು ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಊಟ ತಿನ್ನೋಷ್ಟ್ರಲ್ಲಿ ಆಲ್ಮೋಸ್ಟ್ ಈ ಥರ ಗ್ಲಾಸಲ್ಲಿ ಮೂರು ಗ್ಲಾಸ್ ನೀರಾಗಿರುತ್ತೆ ನನಗೆ. ಥೈರಾಯ್ಡ್ ಟ್ಯಾಬ್ಲೆಟ್ ತೊಗೊಳ್ಳುವಾಗ ಒಂದು ಗ್ಲಾಸ್ ಫುಲ್ ಕುಡ್ದಿರ್ತೀನಿ. ಮತ್ತು ಬಿಸಿ ನೀರು ಬಿಸಿ ನೀರು ಅಷ್ಟೇ ಒಂದು ಅರ್ಧ ಗ್ಲಾಸಷ್ಟು ಕುಡ್ದಿರ್ತೀನಿ. ಅದಾದಮೇಲೆ ಇದೊಂದು ಫುಲ್ ಗ್ಲಾಸು. ಮಧ್ಯದಲ್ಲಿ ಅಡುಗೆ ಮಾಡುವಾಗ ಅವಾಗ ಅವಾಗ ಸ್ವಲ್ಪ ಸ್ವಲ್ಪ, ತುಂಬ ಕುಡಿಯಲ್ಲ, ಒಂದು ಡ್ರಾಪ್ ಡ್ರಾಪ್ ಕುಡಿತೀನಿ. ಬಟ್ ಊಟ ಆಗಿದ ತಕ್ಷಣ ಈ ಗ್ಲಾಸ್ ತುಂಬ ನೀರನ್ನು ಒಂದು ಟೆನ್ ಮಿನಿಟ್ಸ್ ಬಿಟ್ಕೊಂಡು ಫುಲ್ ತುಂಬ ಕುಡಿತೀನಿ. ಕಾಲು ಲೀಟರ್ ಬರುತ್ತೆ ಅನ್ಕೋತೀನಿ ಈ ಗ್ಲಾಸು, ಕಾಲು ಲೀಟ್ರಿಗಿಂತ ಜಾಸ್ತಿನೇ ಬರುತ್ತೆ ಅನ್ಕೋತೀನಿ. ಡೈಲಿ ಒಂದು ತ್ರೀ ಟು ಫೋರ್ ಲೀಟರ್ಸ್ ಆದರೂ ನೀರು ಕುಡಿಬೇಕು. ನನಗೆ ಗೊತ್ತಿರೋ ಮಟ್ಟಿಗೆ ತ್ರೀ ಲೀಟರ್ಸ್ ಅಂತೂ ನಾನು ಕುಡಿತೀನಿ. ಇವಾಗ ಮತ್ತೆ ತಿನ್ನೋಕ್ಕೆ ಎತ್ಕೊಂಡು ಬಂದಿದ್ದೀನಿ ಫ್ರೂಟ್ಸು. ಟೈಮ್ ಒಂದು ಲೆವೆನ್ ತರ್ಟಿ ಆಗಿದೆ, ಪೂಜೆ ಎಲ್ಲ ಆಗಲೇ ಆಯಿತು. ಸೊ ಆರಾಮಾಗಿ ಕೂತಿದ್ದೆ, ಅತ್ತೆಗೆಲ್ಲ ಫೋನ್ ಮಾಡಿ, ಅಮ್ಮಂಗೆ ಫೋನ್ ಮಾಡಿ, ಎಲ್ಲರ ಹತ್ರ ಮಾತಾಡಿಕೊಂಡು ಕೂತಿದ್ದೆ ಆರಾಮಾಗಿ. ಈಗ ಫ್ರೂಟ್ಸ್ ಏನಾದರೂ ತಿನ್ನೋಣ ಅಂತ. ಬೇರೆ ಏನು ಕೆಲಸ ಇಲ್ಲ, ಎಲ್ಲ ಕೆಲಸ ಮುಗಿದ್ಬಿಟ್ಟಿರುತ್ತೆ ಎಷ್ಟೊತ್ತಿಗೆ. ಬಟ್ಟೆ ಏನಾದರೂ ಹಾಕೋದಿದ್ರೆ ಮಿಷಿನ್ಗೆ ಬಟ್ಟೆ ಹಾಕಿರ್ತೀನಿ, ಹೋ ಅದು ಆಗಿದ್ರೆ ಒಣಗಾಕ್ಬಿಟ್ಟು ಹೋಗ್ತೀನಿ, ಇಲ್ಲಾಂದರೆ ಶಾಪ್ಗೆ ಹೋಗಿ ಬಂದಮೇಲೆ ಒಣಗಾಕ್ತೀನಿ. ಅಡುಗೆ ಮಾಡೋದಿದ್ರೆ ಅಡುಗೆ ಮಾಡೋದಿರುತ್ತೆ, ಇಲ್ಲ ಸಾಂಬಾರು ಮಾಡಿಬಿಟ್ರೆ ಬೆಳಗ್ಗೆ ಆಲ್ಮೋಸ್ಟ್ ಸಾಂಬಾರು ಮಾಡ್ಕೊಬಿಡ್ತೀನಿ, ಇಲ್ಲಾಂದರೆ ಇವಾಗ ಸಾಂಬಾರು ಮಾಡೋದಿರುತ್ತೆ. ಬೆಳಗ್ಗೆನೇ ಸಾಂಬಾರು ಮಾಡಿದ್ದೆಲ್ಲ, ಏನು ಕೆಲಸ ಇಲ್ಲ. ಮಗ ಬರ್ತಾನೆ ಟ್ವೆಲ್ ತರ್ಟಿಗೆ, ಸೊ ಇವತ್ತು ಶಾಪ್ಗೆ ಹೋಗ್ತಾ ಇಲ್ಲ. ಹಸ್ಬೆಂಡ್ಗೆ ಬಾಕ್ಸ್ ಕಟ್ ಕಳಿಸ್ಬಿಟ್ಟೆ ಬೆಳಗ್ಗೆನೆ. ಇನ್ನು ಮಗ ಟ್ವೆಲ್ ತರ್ಟಿಗೆ ಬಂದರೆ ಅವ್ನಿಗೆ ಓದಿಸ್ಬೇಕಲ್ವ ನಾಳೆ ಎಕ್ಸಾಮ್ಗೆ, ಅದಕ್ಕೋಸ್ಕರ. ಆ್ಯಕ್ಚುಲಿ ಊರಿಗೆ ಹೋಗಬೇಕಿತ್ತು ನಾಳೆ, ಹೊಸ್ತಿ ಅವರಿದೆ ಊರಲ್ಲಿ, ಊರಲ್ಲೂ ಕೆಲಸ ತುಂಬ ಇರುತ್ತೆ. ಇವತ್ತು ನಾಳೆ ಎರಡು ದಿವಸ ಹೊಸ್ತಿ ಅವ್ರು ಇರುವಂಥದ್ದು. ಬಟ್ ನನಗೆ ಬೈಕ್ ಓಡಿಸ್ಕೊಂಡು ಅಷ್ಟು ದೂರ ಬೇಡ ಅಂತ ಹೇಳಿದ್ರು ಹಸ್ಬೆಂಡು. ರೋಡಲ್ಲಿ ಜಲ್ಲಿ ಎಲ್ಲ ಹಾಕಿದ್ದಾರೆ, ನೀನು ಬೇಡ, ನಾನು ರಾತ್ರಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಸೊ ರಾತ್ರಿಗೆ ಊರಿಗೆ ಹೋಗೋದು. ಇವಾಗ ಫ್ರೂಟು ಏನಾದರೂ ಫ್ರೂಟ್ ತೊಗೋತೀನಿ ಇಷ್ಟೊತ್ತಲ್ಲಿ ನಾನು. ಜ್ಯೂಸ್ಗಳು ನಾನು ತುಂಬ ಕಡಿಮೆ ತೊಗೊಳ್ಳೋದು, ಫ್ರೂಟ್ನ ತೊಗೋತೀನಿ. ಜ್ಯೂಸ್ ತೊಗೊಂಡು ನಿಂಬೆಹಣ್ಣು ಜ್ಯೂಸ್ನ ತೊಗೋತೀನಿ. ಫ್ರೂಟ್ಸಲ್ಲಿ ಜ್ಯೂಸ್ ಮಾಡಿ ಫಿಲ್ಟ್ರ್ ಮಾಡೋದೇ ತುಂಬ ವೇಸ್ಟ್ ಆಗುತ್ತೆ, ಫೈಬರ್ ಐಟಮ್, ಫೈಬರ್ ಕಂಟೆಂಟ್ ಎಲ್ಲ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಜ್ಯೂಸ್ ಮಾಡಲ್ಲ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಸೀತಾಫಲ. ಯಾರಿಗೆ ಇಷ್ಟ ಆಗಲ್ಲ ಸೀತಾಫಲ? ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಹಾಗೆ ಮರ್ಸೇವ್ ಅಂತ ಹೇಳ್ತಾರಲ್ಲ, ಅದನ್ನ ತೊಗೊಂಡಿದ್ದೀನಿ. ಇದನ್ನ ತಿಂದ್ಬಿಟ್ಟು ಶಾಪ್ಗೆ ಹೋಗಂಗಿದ್ರೆ ಶಾಪ್ಗೆ ಹೋಗ್ತಾ ಇದ್ದೆ, ಬಟ್ ಶಾಪ್ಗೇನು ಹೋಗೋಷ್ಟಿಲ್ಲ. ಸೊ ಹಾಗಾಗಿ ಟಿ ವಿ ನೋಡ್ಕೊಂಡು ಆರಾಮಾಗಿ ತಿಂದ್ಕೊಂಡು ಟೈಮ್ ಪಾಸ್ ಮಾಡೋದು.
ಫ್ರೂಟ್ಸ್ ನಿಮ್ಗೆ ಏನು ಇಷ್ಟ ಆಗುತ್ತೆ ಫ್ರೂಟ್ಸ್ ಅದನ್ನ ತೊಗೊಳ್ಳಿ. ಪಪ್ಪಾಯ ಬೇಡ ಅಂತ ಹೇಳ್ತಾರೆ, ಹಾಗೆ ಪೈನಾಪಲ್ನ ಬೇಡ ಅಂತ ಹೇಳ್ತಾರೆ. ಬೇರೆ ಎಲ್ಲ ಫ್ರೂಟ್ಸ್ನ ತೊಗೋಬೋದು ಆರಾಮಾಗಿ, ಯಾವುದನ್ನು ಕೂಡ ಅತಿಯಾಗಿ ತೊಗೋಬಾರ್ದು. ಎಲ್ಲ ಥರ ನಿಮ್ಗೆ ಏನು ಇಷ್ಟ ಆಗುತ್ತೆ ಅದನ್ನ ತೊಗೊಳ್ಳಿ. ಅತಿಯಾಗಿ ಏನನ್ನು ತಿನ್ನೋಕೆ ಹೋಗಬೇಡಿ, ಎಲ್ಲವೂ ಲಿಮಿಟಲ್ಲಿದ್ದರೆ ಏನೂ ಕೂಡ ಪ್ರಾಬ್ಲಮ್ ಆಗಲ್ಲ. ನಾನು ಅಂತೂ ಎಲ್ಲದನ್ನು ಟೇಸ್ಟ್ ಮಾಡಿಬಿಟ್ಟಿದ್ದೀನಿ. ಅತಿಯಾಗಿ ಏನನ್ನು ತಿನ್ನಲ್ಲ ಅಷ್ಟೇ, ಎಲ್ಲದನ್ನು ಲಿಮಿಟಾಗಿ ತಿಂದರೆ ಎಲ್ಲವೂ ಓಕೆನೇ. ಡಾಕ್ಟರ್ಸ್ನ ಕೇಳಿದ್ರೆ ಎಲ್ಲ ತಿನ್ನಿ, ಎಲ್ಲ ಲಿಮಿಟಾಗಿ ತಿನ್ನಿ ಅಂತಲೇ ಹೇಳೋದು. ಹೀಟ್ ಇರೋ ಅಂಥದ್ದನ್ನೆಲ್ಲ ಫಸ್ಟ್ ಟ್ರೈಮಿಸ್ಟರಲ್ಲಿ ಆದಷ್ಟು ಅವಾಯ್ಡ್ ಮಾಡಿ, ಆಮೇಲೆ ಸೆಕೆಂಡ್ ಟ್ರೈಮಿಸ್ಟರ್ಗೆ ಓಕೆ ಓಕೆ.
ಸ್ವಲ್ಪ ಹೊತ್ತು ಮಲಗಿ ಎದ್ದೆ. ಈಗ ಟೈಮ್ ಬಂದು ಟ್ವೆಲ್ ಫಾರ್ಟಿ ಆಗ್ತಾ ಬಂದಿದೆ. ಸೊ ಈಗ ಒಂದು ಕರ್ಜಿಕಾಯಿ ತಿಂತಾಯಿದ್ದೀನಿ. ಏನಾದರೂ ನಿದ್ದೆ ಮಾಡಿ ಎದ್ದೆ ತಿನ್ನೋಣ ಅಂತ ಅನಿಸುತ್ತೆ. ಯೂಶ್ವಲಾಗಿ ಇಷ್ಟೊತ್ತಿಗೆ ಮಲಗಲ್ಲ, ಶಾಪ್ಗೆ ಹೋಗಿ ಬಂದು ಆಮೇಲೆ ಮಲಗ್ತೀನಿ. ಮನೇಲೇ ಇದ್ನಲ್ಲ, ಮಗನ ಓದಿಸ್ಬೇಕು, ಆಮೇಲೆ ಬರೋಷ್ಟ್ರಲ್ಲಿ ಓದ್ತೀನಿ. <laughs> ಸ್ವಲ್ಪ ಹೊತ್ತು ಮಲಗಿಬಿಡೋಣ ಅಂತ ಸೋಫಾ ಮೇಲೆ ಹಾಗೆ ಮಲಗಿದ್ದೆ. ಗೆದ್ದು ಕರ್ಜಿಕಾಯಿ ತಿಂತಾಯಿದ್ದೀನಿ.
ಈಗ ಟೈಮ್ ಬಂದು ಒನ್ ತರ್ಟಿ ಆಗ್ತಾ ಬಂದಿದೆ, ಒನ್ ಫಿಫ್ಟೀನ್ ಒನ್ ಟ್ವೆಂಟಿ ಆಗ್ತಾ ಬಂದಿದೆ. ಮಗ ಬಂದ, ಸೊ ಅವನಿಗೆ ಅಕ್ಕಿ ರೊಟ್ಟಿ ಅವ್ನು ಬೆಳಗ್ಗೆನೇ ಹೇಳ್ಬಿಟ್ಟು ಹೋಗಿದ್ದ, ಅಕ್ಕಿ ರೊಟ್ಟಿ ನನಗೆ ಇಡಿ ಅಮ್ಮ ಮಧ್ಯಾಹ್ನ ಅಂತ. ಅವ್ನಿಗೆ ತುಂಬ ಇಷ್ಟ ಆಗುತ್ತೆ ಅಕ್ಕಿ ರೊಟ್ಟಿ, ದೋಸೆ, ಚಪಾತಿ ಈ ಥರದ್ದೆಲ್ಲ. ಸೊ ಅವನಿಗೆ ಅಂದ್ಬಿಟ್ಟು ಅಕ್ಕಿ ರೊಟ್ಟಿ ಮಾಡ್ತಾಯಿ. ನನಗೆ ರೈಸು ಮತ್ತು ಸಾಂಬಾರು, ಬೆಳಗ್ಗೆ ಸಾಂಬಾರು ಮಾಡಿದ್ದೆಲ್ಲ, ಸೊ ರೈಸು ಇನ್ನು ಒಂದು ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋಣ ನಾನು ಅಂದ್ಬಿಟ್ಟು ಅಕ್ಕಿ ರೊಟ್ಟಿ ಮಾಡ್ಕೋತಾ ಇದೀನಿ. ಒನ್ ತರ್ಟಿ ಅಥವಾ ಟೂ ಓ ಕ್ಲಾಕ್ಗೆ ಊಟ ಆಗುತ್ತೆ. ಯಾಕೋ ಕಿತ್ತೋಯ್ತು. ಒನ್ ತರ್ಟಿ ಇಲ್ಲ ಟೂ ಓ ಕ್ಲಾಕ್ಗೆ ಊಟ. ಆ್ಯಕ್ಚುಲಿ ಊಟ ಮನೇಲಿ ತಿನ್ನಲ್ಲ ನಾನು, ಹಂಗೆ ಶಾಪ್ ಶಾಪ್ಗೆ ತೊಗೊಂಡೋಗ್ಬಿಡ್ತೀನಿ. ಯಾವಾಗಲೂ ಒಂದೇ ಹತ್ರ ತಿಂತಾರೆ, ಬೋರಲ್ಲ. ಹಸ್ಬೆಂಡ್ ಹೆಂಗೂ ಊಟ ತೊಗೊಂಡು ಹೋಗ್ತೀನಲ್ಲ, ಹಂಗೆ ಶಾಪ್ ತೊಗೊಂಡು ಹೋಗ್ಬಿಡ್ತೀನಿ, ಅಲ್ಲೇ ಊಟ ಮಾಡೋವಂಥದ್ದು. ಬಟ್ ಇವತ್ತು ಮನೇಲೇ ಇದ್ದೀನಿ. ಅವನು ಒನ್ ತರ್ಟಿ ತನಕ ನನಗೆ ಫ್ರೀ ಬಿಟ್ಬಿಡಿ. ಬರೋಷ್ಟರಲ್ಲೇ ಒನ್ ಆಯಿತು. ಅವನು ಟ್ವೆಲ್ ತರ್ಟಿಗೆ ಬಿಟ್ಟಿದ್ದು, ಟ್ವೆಲ್ ಫಾರ್ಟಿ ಫೈವ್ಗೆ ಏನೋ ಬಿಟ್ಟಿರೋದು, ಬರೋಷ್ಟರಲ್ಲೇ ಒನ್ ಆಯಿತು. ಒನ್ ತರ್ಟಿ ತನಕ ನಾನು ಆರಾಮಾಗಿ ಕುತ್ಕೊಂಡು ಊಟ ಮಾಡಿ ಟಿ ವಿ ನೋಡ್ತೀನಿ, ಒನ್ ತರ್ಟಿಯಿಂದ ಓದ್ತೀನಿ ಅಂತ. ಸರಿ ಆಯ್ತು, ಹಂಗೆ ಮಾಡು ಅಂದ್ಬಿಟ್ಟು ಅವನ್ನ ಬಿಟ್ಟಿದ್ದೀನಿ. ಏನ ಊಟ ಅಕ್ಕಿ ರೊಟ್ಟಿ, ಚಟ್ನಿ, ರೈಸು, ಹಾಗಲಕಾಯಿದು ಸಾಂಬಾರು. ಹಾಗಲಕಾಯಿ ಆ್ಯಕ್ಚುಲಿ ಈ ರೀತಿ ರೌಂಡ್ ಕಟ್ ಮಾಡಿ ಕಡಲೆಕಾಳು ಹಾಕಿ ಮಾಡಿದ್ರು, ಒಂಚೂರು ಕಹಿ ಇಲ್ಲ ಗೊತ್ತಾ, ತುಂಬ ಚೆನ್ನಾಗಿದೆ. ಅದ್ರ ಜೊತೆ ಸೌತೆಕಾಯಿ. ಯೂಶ್ವಲ್ ಆಗಿ ತರಕಾರಿ ಏನಾದರೂ ಒಂದು ಇದ್ದೇ ಇರುತ್ತೆ, ಸೌತೆಕಾಯಿ ಇಲ್ಲ ಕ್ಯಾರೆಟು, ಇಲ್ಲಾಂದರೆ ಮೊಳಕೆ ಕಾಳು ಇರುತ್ತಲ್ಲ, ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ಟು ಕೋಸಂಬರಿ ಥರ ಮಾಡ್ಕೊಂಡ್ಬಿಡ್ತೀನಿ. ಸ್ಪ್ರೌಟ್ಸು ತುಂಬ ಒಳ್ಳೆಯದು, ಮೊಳಕೆ ಕಾಳೆಲ್ಲ ತುಂಬ ಒಳ್ಳೆಯದು ಹೆಲ್ತಿಗೆ. ಬಟ್ ಹಸಿನ ತಿನ್ನಬಾರ್ದು, ಅದಕ್ಕೋಸ್ಕರ. ಸೊ ಈಗ ಕಾಳು ಹೆಂಗೂ ಇತ್ತಲ್ಲ, ಅದಕ್ಕೆ ಮೊಳಕೆ ಕಾಳು ಇತ್ತು ಕಟ್ಟಿರೋದು, ನಾನೇ ಮಾಡೋಕ್ಕೋಗಿಲ್ಲ. ಕಾಳೇ ಸಾಂಬಾರು ಮಾಡಿದ್ನಲ್ಲ, ಮತ್ತೆ ಏನು ಅಂತ ಅಂದ್ಬಿಟ್ಟು ಈಗ ಸೌತೆಕಾಯಿ ಅಕ್ಕಿ ರೊಟ್ಟಿ, ಸೌತೆಕಾಯಿ ಜೊತೆ ಸಾರಿ ಅಕ್ಕಿ ರೊಟ್ಟಿ, ರೈಸು, ಸಾಂಬಾರು ತಿನ್ನೋಣ ಬನ್ನಿ.
ನಾನು ರೈಸ್ ಬಂದು ಮಧ್ಯಾಹ್ನ ಒನ್ ಟೈಮ್ ಅಷ್ಟೇ ತಿಂತೀನಿ. ರಾತ್ರಿ ತುಂಬ ಕಡಿಮೆ ರೈಸ್ ತಿನ್ನೋವಂಥದ್ದು. ಮುದ್ದೆ ಇಲ್ಲ ರೆಡ್ ರೈಸ್ನ ಮಾಡಿಕೊಂಡ್ರೆ ರಾತ್ರಿ ಹೊತ್ತು ರೆಡ್ ರೈಸ್ನ ತಿಂತೀನಿ. ರೈಸು ಸಾಂಬಾರು ತರಕಾರಿ ಏನಾದರೂ ಹಾಕಿ ಸಾಂಬಾರು ಮಾಡೇ ಮಾಡಿರ್ತೀನಿ. ಅದ್ರ ಜೊತೆಗೆ ಕ್ಯಾರೆಟು ಮತ್ತು ಸೌತೆಕಾಯಿ, ಸೌತೆಕಾಯಿ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ಸೊ ಕ್ಯಾರೆಟ್ ಕೂಡ ತೊಗೋತೀನಿ. ಜೊತೆಗೆ ಏನಾದರೂ ನೀವು ವೆಜಿಟೇಬಲ್ಸ್ ಹಾಕಿ ಪಲ್ಯ ಆ ಥರ ಮಾಡಿಕೊಂಡು ಮಾಡ್ಬೋದು. ನಾನು ಯೂಶ್ವಲಾಗಿ ನೈಟ್ ಟೈಮ್ ಮಾಡ್ತೀನಿ ಪಲ್ಯ ಎಲ್ಲ. ರಾ ಮಧ್ಯಾಹ್ನ ಸಾಂಬಾರಲ್ಲೇ ತರಕಾರಿ ಎಲ್ಲ ಇರುತ್ತಲ್ಲ, ಅದನ್ನೇ ತೊಗೋತೀವಿ. ಸ್ವಲ್ಪ ಮೊಸರು ಇಲ್ಲ ಮಜ್ಜಿಗೆ ತೊಗೋಬೇಕಾಗುತ್ತೆ. ಪ್ರೆಗ್ನೆನ್ಸಿಯಲ್ಲಿ ಮೊಸರು ಮಜ್ಜಿಗೆ ತುಂಬಾ ಒಳ್ಳೆಯದು. ನಾನು ಮೊಸರನ್ನ ತೊಗೊಬಿಡ್ತೀನಿ ಡೈಲಿ, ಮಧ್ಯಾಹ್ನ ಹೊತ್ತು ಮೊಸರನ್ನ ತೊಗೋತೀನಿ. ಡೈಜೆಷನ್ಗೂ ಕೂಡ ತುಂಬ ಒಳ್ಳೆಯದು ಅಂತ.
ಈಗ ಊಟ ಮಾಡಿ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಆಯಿತು. ಈಗ ಟ್ಯಾಬ್ಲೆಟ್ನ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಕೂತಿದ್ದೀನಿ. ನೀರು ಟ್ಯಾಬ್ಲೆಟ್ ಎರಡು ಇವಾಗ ತೊಗೊಳೋದು ನಾನು. ಇದು ಬಂದು ಕ್ಯಾಲ್ಶಿಯಂ ಟ್ಯಾಬ್ಲೆಟು ಮಧ್ಯಾಹ್ನ ಕೊಟ್ಟಿದ್ದಾರೆ. ಮಧ್ಯಾಹ್ನ ಕೊಟ್ಟಿರೋದು ಕ್ಯಾಲ್ಶಿಯಮ್ದು ಒಂದೇ. ಈಗ ಟೈಮ್ ಬಂದು ಆಲ್ಮೋಸ್ಟ್ ಫೋರ್ ಫೋರ್ ಫಿಫ್ಟೀನ್ ಆಗ್ತಾ ಬಂದಿದೆ. ಸೊ ಈಗ ಡ್ರೈ ಫ್ರೂಟ್ಸ್ನ ತಿನ್ನೋಣ ಅಂತ ಕೂತ್ಕೊಂಡಿದ್ದೀನಿ. ಊಟ ತಿಂದಮೇಲೆ ಏನೂ ತಿನ್ನಲ್ಲ, ಟ್ಯಾಬ್ಲೆಟ್ ತಿಂದುಬಿಟ್ರೆ ಆಮೇಲೆ ಏನೂ ತಿನ್ನೋಕೆ ಹೋಗಲ್ಲ. ಇಲ್ಲದ್ರೆ ಫ್ರೂಟ್ಸ್ ಏನಾದರೂ ತಿಂತೀನಿ ಅಷ್ಟೇ. ಫ್ರೂಟ್ಸ್ ಏನು ತಿಂದಿಲ್ಲ ಇವತ್ತು, ಮಗನ ಓದಿಸ್ತಾ ಇದ್ದೆ. ಸೊ ಈಗ ಡ್ರೈ ಫ್ರೂಟ್ಸ್ ತಿನ್ನೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆ ಬಾದಾಮಿ ಮತ್ತು ಬ್ಲ್ಯಾಕ್ ಗ್ರೇಪ್ಸ್ನ ನೆನೆಸಿರ್ತೀನಲ್ಲ, ಅದನ್ನ ತಿಂತೀನಿ. ಅದಾದಮೇಲೆ ಬೇರೆ ಏನು ಡ್ರೈ ಡ್ರೈ ಫ್ರೂಟ್ಸ್ ತಿಂದಿಲ್ಲ. ಇವಾಗ ಪಿಸ್ತಾ ಮತ್ತು ಖರ್ಜೂರ, ವಾಲ್ನಟ್ಟು ಮತ್ತು ಇದು ಆಮ್ಲ ಆಮ್ಲ ಪಂಪ್ಕಿನ್ ಸೀಡ್ಸು ಕೊಡ್ತೀನಪ್ಪ, ತಿನ್ನು, ಓದು. ಪಂಪ್ಕಿನ್ ಸೀಡ್ಸು ಇದನ್ನೆಲ್ಲ ಕೂಡ ಒಂದು ತುಂಬ ತೊಗೊಳ್ಳಲ್ಲ, ಒಂದು ಎರಡು ಮಗ ಇದ್ದಾನಲ್ಲ ಅವ್ನಿಗೊಂದು ಹಾಕೊಂಬಂದೆ. ಎರಡು ಖರ್ಜೂರ ತಿಂತೀನಿ ಡೈಲಿ. ಆಮ್ಲ ಒಂದು ಮೂರು, ವಾಲ್ನಟ್ ಎರಡೇ ಎರಡೇ ವಾಲ್ನಟ್ ತಿನ್ನೋದು. ಪಿಸ್ತಾ ಒಂದು ನಾಲ್ಕು ತಿಂತೀನಿ. ಗಾ ಬಾದಾಮಿ ಬೆಳಗ್ಗೆನೇ ತಿಂದಿರ್ತೀನಲ್ಲ, ಫೈವ್ ಬಾದಾಮಿ, ಗೋಡಂಬಿ ಒಂದು ಫೋರು, ಇಷ್ಟೇ. ಇನ್ನೇನು ಜಾಸ್ತಿ ತಿನ್ನೋಕೆ ಹೋಗಲ್ಲ. ತುಂಬ ಜಾಸ್ತಿ ಡ್ರೈ ಫ್ರೂಟ್ಸ್ ತಿಂದರೆ ಡೈಜೆಷನ್ ಆಗೋದು ಕಷ್ಟ ಅಂತ ಹೇಳ್ತಾರೆ. ಸೊ ಅದಕ್ಕೆ ವಾಲ್ನಟ್ನ ಹಂಗೆ ತಿನ್ನೋಕ್ಕಾಗಲ್ವಲ್ಲ, ಅದಕ್ಕೆ ವಾಲ್ನಟ್ಟು ಸ್ವಲ್ಪ ಖರ್ಜೂರನ ತೊಗೊಂಡು ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಒಂದು ಫೋರ್ ತರ್ಟಿ ಫೈವ್ ಅವರೆಗೂ ಇದೇ ಆಗುತ್ತೆ. ಈಗ ಟೈಮ್ ಬಂದು ಫೈವ್ ಫಾರ್ಟಿ ಆಗಿದೆ. ಮಗನ ಟ್ಯೂಷನ್ಗೆ ಬಿಟ್ಟು ಬಂದು ಇವತ್ತು ಆ್ಯಕ್ಚುಲಿ ಫೈವ್ ತರ್ಟಿಗೆ ಯೂಶ್ವಲಾಗಿ ಗಂಜಿ ಆ ಥರದ್ದು ಏನಾದರೂ ಕುಡಿದ್ಬಿಟ್ಟು ಹೋಗ್ತಿದ್ದೆ ಮಗನ ಜೊತೆ. ಟೈಮ್ ಆಗ್ಬಿಡ್ತು ಇವತ್ತು. ಬಂದು ದೀಪ ಹಚ್ಚಿ ಇವಾಗ ಕುಡಿತಾ ಇದ್ದೀನಿ ಗಂಜಿ, ರಾಗಿ ಮಾಲ್ಟು ಕುಡಿತ ಕುಡಿದ್ಬಿಟ್ಟಿದೆ ಅರ್ಧ, ಆಮೇಲೆ ನೆನಪಾಯ್ತು ವಿಡಿಯೋ ಮಾಡ್ತಿದ್ದೀನಲ್ಲ ಅಂತ. ಸೊ ಹಂಗೆ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಒಂದು ದಿವಸ ರಾಗಿ ಮಾಲ್ಟ್ ಕುಡಿದ್ದೀನಿ, ಒಂದು ದಿವಸ ಬಾರ್ಲಿ ಗಂಜಿ ಕುಡಿದ್ದೀನಿ. ಇದ್ದೀರಿ ಒಂದು two days weekly three days ಆದರೂ ಬಾರ್ಲಿ ಗಂಜಿ ಕುಡಿತೀನಿ. ಹೀಟ್ ಆದರೆ ಕಡಿಮೆ ಆಗುತ್ತೆ. ಪ್ರೆಗ್ನೆನ್ಸಿಯಲ್ಲಿ ಬಾರ್ಲಿ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೆ ಇದಂತೂ ಇದಕ್ಕೂ ಬಾರ್ಲಿ ಹಾಕಿರ್ತೀನಿ, ಇದರಲ್ಲಿ ಎಲ್ಲ ಇರುತ್ತೆ ಮಲ್ಟಿ. ಸೊ ಇದನ್ನು ಅದನ್ನು ಎರಡು ಯೂಶ್ವಲಾಗಿ ಬೆಳಗ್ಗೆ ಕುಡಿತಿದ್ದೆ ಮುಂಚೆ. ಇವಾಗ ಹಾಲಿದೆ ಅಲ್ಲ, ಸೊ ಹಾಲು ಬೇಕು, ಕ್ಯಾಲ್ಶಿಯಮ್ ಬೇಕೇ ಬೇಕು ಅಲ್ವಾ. ಈಗ ಇದಕ್ಕೂ ಹಾಲು ಹಾಕ್ತೀನಿ, ಹಾಲು ಹಾಕಿನೇ ಮಾಡೋವಂಥದ್ದು. ಸೊ ಇದನ್ನು ಕುಡಿತಾ ಇದ್ದೀನಿ. ಇನ್ನು ಈಗ ಮುದ್ದೆ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಆಲ್ಮೋಸ್ಟ್ ಏಯ್ಟ್ ತರ್ಟಿ ಆಗ್ತಾ ಬಂದಿದೆ. ಈಗ ಮುದ್ದೆ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡಿ ಊಟ ಮಾಡಿಬಿಡೋದು.
Eight eight o'clock eight ತರ್ಟಿಗೆ ಊಟ ಮಾಡಿಬಿಡ್ತೀನಿ ಇತ್ತೀಚೆಗೆ. ಮುಂಚೆ ನೈನ್ ಮಂಜು ಬರೋ ತನಕ ತಿಂತಾ ಇದ್ದಿಲ್ಲ, ಬಟ್ ಇವಾಗ ಸ್ವಲ್ಪ ಗ್ಯಾಪ್ ಬೇಕಲ್ಲ ಅಂತ ಅಂದ್ಬಿಟ್ಟು ತಿಂದ್ಬಿಡ್ತೀನಿ. ಮುದ್ದೆ ಮಾತ್ರ ತಿನ್ನೋಣ ಅಂತ ಇವತ್ತು. ಯೂಶ್ವಲಾಗಿ ರೈಸ್ ಏನು ಬೇಡ ಅಂತ, ರೈಸ್ ಮಧ್ಯಾಹ್ನ ಮಾಡಿರೋದೇ ಇತ್ತು. ಸೊ ಅದೇ ಆಗುತ್ತೆ ಇವಾಗೆ. ನಾನು ರೆಡ್ ರೈಸ್ ಮಾಡಿದ್ರೆ ತಿಂತೀನಿ ರಾತ್ರಿ ಹೊತ್ತು, ವೈಟ್ ರೈಸು ಮಧ್ಯಾಹ್ನ ಎಲ್ಲ ತಿಂದಿರ್ತೀನಲ್ಲ, ಮತ್ತೇನು ತಿನ್ನೋಕೆ ಹೋಗಲ್ಲ. ಮುದ್ದೆನೇ ಸ್ವಲ್ಪ ಜಾಸ್ತಿ ತಿಂದ್ಬಿಡ್ತೀನಿ ಅದೇ. ಈಗ ಊಟ ರೆಡಿ ಆಗಿದೆ. ಮುದ್ದೆ ಮುದ್ದೆ ಹಾಗಲಕಾಯಿ ಕಾಳಾಕಿ ಸಾಂಬಾರು ಏನು ಮಾಡಿದ್ದೆ ಅದು, ಜೊತೆಗೆ ಸೌತೆಕಾಯಿ, ಇದಿಷ್ಟು ನನ್ನ ಊಟ. ಆ್ಯಕ್ಚುಲಿ ಮೊಟ್ಟೆ ತಿನ್ನೋರು ಮೊಟ್ಟೆ ತಿನ್ಬೋದು, ನಾವು ಮೊಟ್ಟೆ ಏನು ತಿನ್ನಂಗಿಲ್ಲ. ಶ್ರಾವಣ ಆದಮೇಲೆ ನಾಳೆ ಹೊಸವ್ರು ಏನಾಗುತ್ತಲ್ಲ ಅಲ್ಲಿ ತನಕ ನಾನ್ ವೆಜ್ ಏನು ತಿನ್ನಂಗಿಲ್ಲ. ಮೊಟ್ಟೆ ಮೊಟ್ಟೆ ಡೈರೆಕ್ಟಾಗಿ ಹೋಗ್ತಿರುತ್ತೆ ಕೇಕು ಅದು ಇದರಲ್ಲಿ, ಬಟ್ ಹಂಗೆ ತೊಗೊಳೋದು ಏನೋ ತಿನ್ನಲ್ಲ ನಾನು. ಹಸ್ಬೆಂಡ್ಗೆ ಮಗನಿಗೆಲ್ಲ ಬೇಯಿಸ್ಕೊಟ್ಟೆ ಮೊನ್ನೆ ಶ್ರಾವಣ ಮುಗಿದ್ಮೇಲೆ, ಬಟ್ ನಾನು ತಿನ್ನೋಕೆ ಸ್ಟಾರ್ಟ್ ಮಾಡಿಲ್ಲ ಏನು ನಾನ್ ವೆಜ್ ಏನು. ಸೊ ಇಷ್ಟೇ. ರೈಟ್ ರೈಸ್ ಮಾಡಿದೆ, ಸ್ವಲ್ಪ ಒಂದು ಸ್ವಲ್ಪ ರೈಸ್ನ ತೊಗೋತೀನಿ, ಇಲ್ಲ ಮುದ್ದೆನೇ ಸ್ವಲ್ಪ ದೊಡ್ಡ ತೊಗೊಂಡ್ಬಿಡ್ತೀನಿ. ಇದು ನನ್ನ ನೈಟ್ ಡಿನ್ನರ್ ಇದಾಗಿರುತ್ತೆ. ಬನ್ನಿ, ಊಟ ಎಲ್ಲ ಆಯಿತು ಆಗಲೇ. ಇನ್ನೂ ಮಾತ್ರೆ ತಿಂದಿಲ್ಲ, ಸೊ ಮಾತ್ರೆ ತಿನ್ನಬೇಕು. ಹಾಲು ಕುಡಿಯೋಣ ಅಂದ್ಬಿಟ್ಟು ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಆ್ಯಕ್ಚುಲಿ ಇವತ್ತು ಬೇಗನೆ ತಿಂತಾಯಿದ್ದೀನಿ, ನೈನ್ ತರ್ಟಿ ಇನ್ನೂ ಟೈಮು. ಹಾಲು ಕುಡಿತಾ ಇದ್ದೀನಿ, ಸ್ವಲ್ಪ ಲೇಟಾಗಿ ಕುಡಿಯೋದು, ಒಂದು ಟೆನ್ ಹಂಗೆ ಕುಡಿತೀನಿ ಯೂಶ್ವಲಾಗಿ. ಬಟ್ ಊರಿಗೆ ಹೋಗ್ಬೇಕಲ್ಲ ಇವತ್ತು, ಅದಕ್ಕೋಸ್ಕರ ಹಸ್ಬೆಂಡು ಮಗೆಲ್ಲ ಊಟ ತಿಂತಾಯಿದ್ದಾರೆ. ಮಗ ಸೀತಾರಾಮ ಸೀರಿಯಲ್ ಅಂದರೆ ಯೂಟ್ಯೂಬಲ್ಲಿ ಬರುತ್ತಲ್ಲ, ಅದನ್ನು ಹಾಕೊಂಡು ನೋಡ್ತಾ ಇದ್ದಾನೆ. ಹಾಲು ಕುಡಿತಾ ಇದ್ದೀನಿ. ಹಾಲಿಗೆ ಶುಗರ್ ಅಂದರೆ ಬೆಲ್ಲನೇ ಹಾಕ್ಕೊಳ್ಳೋದು. ಮತ್ತು ಕೇಸರಿ ಹಾಕೋತೀನಿ. ಒಂದು ಐದು ಎಷ್ಟಷ್ಟು ಕೇಸರಿನ ಹಾಕೋತೀನಿ ಅಷ್ಟೇ, ಜಾಸ್ತಿ ಹಾಕ್ಕೊಳ್ಳಲ್ಲ. ಚೆನ್ನಾಗಿದೆ ಕೇಸರಿ ಫ್ಲೇವರು. ನನಗೆ ಈ ಕಾಂತಿ ಸ್ವೀಟ್ಸಲ್ಲಿ ಏನದು ರಸ್ ರಸ್ಮಲೈ, ಸಾರಿ ಕಾಂತಿ ಸ್ವೀಟ್ಸಲ್ಲಿ ರಸ್ಮಲೈ ತಿಂತೀವಲ್ಲ, ಸೇಮ್ ಫ್ಲೇವರ್ ಬರ್ತಾ ಇರುತ್ತೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ರಸ್ಮಲೈ, ನಾನು ಜಾಸ್ತಿ ತಿನ್ನೋದೇ ಕಾಂತಿ ಸ್ವೀಟ್ಸಲ್ಲದು, ಅದೇ ಫ್ಲೇವರ್ ಕೊಡುತ್ತೆ, ಚೆನ್ನಾಗಿದೆ. ಹಾಲು ಕಾಯೋವಾಗೆ ಕೇಸರಿ ಹಾಕಿ ಕುದಿಸ್ಬಿಟ್ಟು ಕುಡಿ ಕುಡಿತಾರೆ. ಸೊ ಹಂಗೂ ಕುಡಿಬೋದು, ಹಿಂಗೂ ಬಿಸಿ ಇರುತ್ತೆ ಅಲ್ವಾ, ಸ್ವಲ್ಪ ಮಿಕ್ಸ್ ಮಾಡಿ ಕುಡಿಬೋದು.
ಯೂಶ್ವಲಾಗಿ ಡೈಲಿ ಲೇಟಾಗಿ ಕುಡಿತೀನಿ. ಊಟ ತಿಂದಾದಮೇಲೆ ಸ್ವಲ್ಪ ವಾಕೆಲ್ಲ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಹಾಲು ಕುಡಿಯುವಂಥದ್ದು. ಬಟ್ ಇವತ್ತು ಊರಿಗೆ ಹೋಗ್ತಾ ಇದ್ದೀವಲ್ಲ, ಅಲ್ಲಿ ಹೋಗೋಷ್ಟ್ರಲ್ಲಿ ಕುಡಿದ್ಬಿಟ್ಟು ಹೋಗೋಣ ಅಂತ ಬಿಸಿ ನೀರಲ್ಲಿ ಹೋಗಿ ಕುಡಿಯೋಣ ಅಂತ ಪ್ಲ್ಯಾನ್ ಮಾಡಿದೆ.
ಈಗ ಟ್ಯಾಬ್ಲೆಟ್ ತೊಗೋತಾ ಇದ್ದೀನಿ, ಐರನ್ ಟ್ಯಾಬ್ಲೆಟು ಮತ್ತು ಇನ್ನೊಂದು ಏನೋ ಕೊಟ್ಟಿದ್ದಾರೆ.
ಟ್ಯಾಬ್ಲೆಟ್ ತೊಗೊಂಡಿದ್ದಾಯಿತು, ಊರಿಗೆ ಹೊರಡ್ತಾ ಇದ್ದೀವಿ. ಬಿಸಿ ನೀರು ಊರಲ್ಲೇ ಕುಡಿತೀನಿ, ಇನ್ನು ಟೈಮ್ ಇದೆಯಲ್ಲ ಅದಕ್ಕೋಸ್ಕರ. ಸೊ ಬನ್ನಿ, ಬಿಸಿ ನೀರು ಕುಡಿದ್ರೆ ನನ್ನ ಫುಡ್ ರೊಟೀನ್ ಕಂಪ್ಲೀಟ್ ಆಗುತ್ತೆ. ಈಗ ಹೊರಡೋಣ.
ಟ್ಯಾಬ್ಲೆಟ್ ತಿಂದು ಊರಿಗೆ ಹೊರಟ್ವಿ. ಆ್ಯಕ್ಚುಲಿ ಇನ್ನು ಮಲ್ಗಕ್ಕೆ ಇನ್ನೊಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಇದೆ ಅಂತಂದಾಗ ನಾನು ಒಂದು ಗ್ಲಾಸ್ ಬಿಸಿ ನೀರಿಗೆ ಒಂದು ನಾಲ್ಕೈದು ಡ್ರಾಪಷ್ಟು ತುಪ್ಪನ ಹಾಕ್ಕೊಂಡು ಕುಡಿತೀನಿ. ಸೊ ತುಪ್ಪ ಹಾಕ್ಕೊಂಡು ಕುಡಿಯೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ. ಜೊತೆಗೆ ಬಿಸಿ ನೀರನ್ನ ಡೈಲಿ ರಾತ್ರಿ ಕುಡಿಯೋದ್ರಿಂದ ನಾವು ಏನೇ ಊಟ ಮಾಡಿದರೂ ಕೂಡ ಅದೆಲ್ಲ ಚೆನ್ನಾಗಿ ಡೈಜೆಷನ್ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಬೇಬಿ ಒಂದು ಸ್ಟಮಕ್ ಏನಿರುತ್ತೆ ಅಂದರೆ ಮಗು ಏನಿರುತ್ತಲ್ಲ, ಆ ಲೇಯರ್ ಮೇಲೆ ಕೂತಿರುವಂತಹ ಫುಡ್ಡೆಲ್ಲ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅಮ್ಮ ಹೇಳ್ತಿರ್ತಾರೆ ಕುಡಿಬೇಕು ಅಂತ, ಅದಕ್ಕೆ ನಾನು ಕುಡಿತೀನಿ. ಸೊ ಇಷ್ಟೇ ಇವತ್ತಿನ ವ್ಲಾಗ್. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತೀನಿ. ನನ್ನ ಫುಡ್ ರೋಟೀನ್ ಹೀಗಿತ್ತು. ಊರಿಗೆ ಹೋಗ್ತಾ ಇದ್ದೀವಿ, ಸೊ ಅದಕ್ಕೆ.